ಫೋಟೋ ವಿಡಿಯೋ ಮುಂದಿಟ್ಟುಕೊಂಡು ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡಿದ ಆರೋಪ. ಮಂಗಳೂರು ತಾಲೂಕಿನ ಕೊಳಂಬೆಯ ನಿವಾಸಿ ಅಶ್ವಥ್ ಆಚಾರ್ಯ 33 ವರ್ಷ ಬಂಧಿತ ವ್ಯಕ್ತಿ. ಕಾಸರಗೋಡಿನ ಅರ್ಚಕರೊಬ್ಬರನ್ನ ಫೇಸ್ಬುಕ್ನಲ್ಲಿ ಫ್ರೆಂಡನ್ನ ಮಾಡಿಕೊಂಡಿದ್ದ ಅಶ್ವಥ್, ಯಕ್ಷಗಾನ ಕಲಾವಿದನಾಗಿರುವ ಬಂಧಿತ ಆರೋಪಿ ಅಶ್ವಥ್ ಆಚಾರ್ಯ ಕಾಸರಗೋಡಿನ ಬದಿಯಡ್ಕ ಠಾಣೆಯ ಪೊಲೀಸರಿಂದ ಆರೋಪಿಯ ಬಂಧನ. ತಾನು yakshagana kalavida ಅಂತ ಹೇಳಿಕೊಂಡು ಫ್ರೆಂಡ್ ಆಗಿದ್ದ ಅಶ್ವಥ್ ಇಬ್ಬರು ಆನ್ಲೈನ್ನಲ್ಲಿ ಲೈಂಗಿಕವಾಗಿ ಆಕರ್ಷಿಸಿ ಸೆಕ್ಸ್ ಸಂಬಂಧಿತ ಚಾಟನ್ನ ಮಾಡ್ತಾ ಇದ್ರು. ಈ ವೇಳೆ ಒಬ್ಬರಿಗೊಬ್ಬರು ಫೋಟೋ ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ರು. ಇದನ್ನೇ ಮುಂದಿಟ್ಟುಕೊಂಡು ಅರ್ಚಕನನ್ನ ಅಶ್ವಥ್ ಆಚಾರ್ಯ ಬ್ಲ್ಯಾಕ್ ಮೇಲ್ ಮಾಡಿದಂತಹ ಆರೋಪವನ್ನ ಎದುರಿಸ್ತಾ ಇದ್ದಾನೆ. ಅಲ್ಲದೆ ತಾನು ಯುವತಿಯಾಗಿ ಲಿಂಗವನ್ನ ಬದಲಾಯಿಸಿಕೊಳ್ತೇನೆ ಅಂತ ಹೇಳ್ತಾ ಇದ್ದಾನೆ. ಈಗಾಗಲೇ 10.50 ಲಕ್ಷ ರೂಪಾಯಿ ಹಣವನ್ನ ಆರೋಪಿಯ ಖಾತೆಗೆ ಪಾವತಿ ಮಾಡಿದ್ದಾರೆ ಅರ್ಚಕರು. ಮತ್ತಷ್ಟು ಹಣವನ್ನ ನೀಡದೇ ಇದ್ರೆ ವಿಡಿಯೋ ಫೋಟೋ ಜಾಲತಾಣದಲ್ಲಿ ಹಾಕ್ತೇನೆ ಅಂತ ಬೆದರಿಕೆ ಹಾಕಿದ್ದಾನಂತೆ ಅಶ್ವಥ್ ಆಚಾರ್ಯ. ಇದರಿಂದ ಬೇಸತ್ತಂತಹ ಅರ್ಚಕ ಫೆಬ್ರವರಿ 5ರಂದು ಬದಿಯಡ್ಕ ಪೊಲೀಸರಿಗೆ ದೂರನ್ನ ಕೂಡ ನೀಡ್ತಾರೆ. ಆರೋಪಿಯನ್ನ ಮಂಗಳೂರಿನ ಮನೆಯಿಂದಲೇ ನಡುರಾತ್ರಿಯಲ್ಲಿ ಬಂಧಿಸ್ತಾರೆ ಪೊಲೀಸರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮುಂದುವರಿಸಿದ್ದಾರೆ ಪೊಲೀಸರು. ಎಸ್, ಗಮನಿಸ್ತಾ ಇದ್ದೀರಿ ಬ್ರೇಕಿಂಗ್ ನ್ಯೂಸ್ ಅನ್ನ. ಅಶ್ವಥ್ ಆಚಾರ್ಯ ಫೇಸ್ಬುಕ್ನಲ್ಲಿ ಕಾಸರಗೋಡು ಮೂಲದ ಅರ್ಚಕರನ್ನ ತನ್ನ ಯಕ್ಷಗಾನದ ಕಲಾವಿದ ಅಂತ ಹೇಳಿ ಪರಿಚಯ ಮಾಡ್ಕೊಳ್ತಾನೆ. ಆನಂತರ ಇಬ್ಬರು ಕೂಡ ಸೆಕ್ಸ್ ಸಂಬಂಧದ ಚಾಟ್ಗಳನ್ನ ಮಾಡ್ಕೊಳ್ತಾರೆ. ಇದೇ ವೇಳೆ ಇಬ್ಬರು ಕೂಡ ಫೋಟೋವನ್ನ ಶೇರ್ ಮಾಡ್ಕೊಳ್ತಾರೆ. ಇದೇ ಫೋಟೋವನ್ನ ಮುಂದಿಟ್ಕೊಂಡು ಅಶ್ವಥ್ ಆಚಾರ್ಯ ಬ್ಲಾಕ್ ಮೇಲ್ ಮಾಡಿದ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಆತ ಲಿಂಗವನ್ನ ಬದಲಾಯಿಸಿಕೊಳ್ತೇನೆ, ತಾನು ಯುವತಿ ಆಗ್ತೇನೆ ಅಂತ ಹೇಳಿ ಆ ಅರ್ಚಕನನ್ನ ದೋಖ ಮಾಡಿದಂಥ ಆರೋಪವನ್ನು ಎದುರಿಸಿರುವಂಥದ್ದು ಅಶ್ವಥ್ ಆಚಾರ್ಯ. ಜೊತೆಗೆ ಆತ ಯಾವ ಮಟ್ಟಿಗೆ ನಂಬಿಸಿದ್ದಾನೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ ಅಂತ ಹೇಳಿದ್ರೆ, ತನಗೆ ತಾನು ಯುವತಿಯಾಗಿ ಬದಲಾಗಬೇಕು ಅಂತ ಹೇಳಿದ್ರೆ ತನಗೆ ಹಣದ ಅಗತ್ಯ ಇದೆ ಅಂತ ಹೇಳಿ ಆ ಅರ್ಚಕನನ್ನ ನಂಬಿಸಿದ್ದಾನೆ ಅನ್ನುವಂಥ ಒಂದು ಆರೋಪ ಇದೆ. ಈ ಮಾತನ್ನ ನಂಬಿದಂತಹ ಅರ್ಚಕರು 10.50 ಲಕ್ಷ ರೂಪಾಯಿ ಹಣವನ್ನ ಮೊಬೈಲ್ ಆ್ಯಪ್ ಮತ್ತು ಬ್ಯಾಂಕ್ ಮೂಲಕ ಆರೋಪಿಯ ಖಾತೆಗೆ ಪಾವತಿ ಮಾಡ್ತಾರೆ. ಜೊತೆಗೆ ಪೌರೋಹಿತ್ಯ ನಡೆಸ್ತಾ ಇದ್ರು ಅರ್ಚಕರು, ಅವರಲ್ಲಿ ಮತ್ತಷ್ಟು ಹಣವನ್ನು ನೀಡದೇ ಇದ್ರೆ ವಿಡಿಯೋ ಫೋಟೋವನ್ನು ಜಾಲತಾಣದಲ್ಲಿ ಹಾಕ್ತೇನೆ ಅಂತ ಹೇಳಿ ಬೆದರಿಕೆಯನ್ನು ಹಾಕಿದ್ದಾನೆ, ಭಯಪಡಿಸಿದ್ದಾನೆ ಅರ್ಚಕರನ್ನ. ಈಗ ಇದರಿಂದ ಬೇಸತ್ತಿದ್ದಾರೆ. ಹಲವು ಬಾರಿ ಹೇಳಿದ್ದಾರಂತೆ, ಹೀಗೆ ಬೇಡ ಮಾಡಬೇಡ ಅನ್ನುವಂಥದ್ದನ್ನು ಹೇಳಿದ್ದಾರಂತೆ. ಆದರೂ ಕೂಡ ಅಶ್ವತ್ಥ ಆಚಾರ್ಯ ಅರ್ಚಕರನ್ನ ಸತಾಯಿಸ್ತಾ ಇದ್ದ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಏನು ಮಾಡಿದ ಅಂತ ಹೇಳಿದ್ರೆ, ಕಾಸರಗೋಡು ಡಿವೈಎಸ್ಪಿ ಸುನಿಲ್ ಕುಮಾರ್ ನೇತೃತ್ವದ ಪೊಲೀಸರು ಆರೋಪಿಯನ್ನ ಮಂಗಳೂರಿನ ಮನೆಯಿಂದಲೇ ನಡುರಾತ್ರಿಯಲ್ಲಿ ಮಂಗಳೂರಿನ ಮನೆಯಲ್ಲೇ ನಡುರಾತ್ರಿಯಲ್ಲಿ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ. ಅರ್ಚಕ 3 ಲಕ್ಷ ಹಣವನ್ನ ಗೂಗಲ್ ಪೇಯಲ್ಲಿ ಪಾವತಿ ಮಾಡಿದ್ರೆ 7.5 ಲಕ್ಷ ಹಣವನ್ನ ಹಂತ ಹಂತವಾಗಿ 3 ಬಾರಿ ಬ್ಯಾಂಕ್ ಖಾತೆ ಮೂಲಕ ಪಾವತಿಯನ್ನು ಮಾಡಿದ್ದಾರೆ. ಸದ್ಯ ಆರೋಪಿಯ ವಿರುದ್ಧ ಪ್ರಕರಣ ದಾಖಲಾಗಿದೆ. ಜೊತೆಗೆ ಬೇರೆಯವರನ್ನು ಕೂಡ ಆರೋಪಿ ಅಶ್ವಥ್ ಆಚಾರ್ಯ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನ ಅನ್ನುವಂಥ ತನಿಖೆಯನ್ನು ಕೂಡ ಪೊಲೀಸರು ಮುಂದುವರಿಸಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.